ನಮಸ್ಕಾರ. ಕರ್ನಾಟಕ ಸರ್ಕಾರ ಲಿಂಕ್ ಡಾಕ್ಯೂಮೆಂಟ್ ಸಾಕ್ಷರತಾ ಕಾರ್ಯಕ್ರಮ ಬಾಳಿಗೆ ಬೆಳಕು ಎಂಬ ಪುಸ್ತಕದಲ್ಲಿ ಪಾಠ 6 ಒಂದು ಎರಡು ಚೆಂದ ಎಂಬ ಪಾಠವನ್ನು ಇವಾಗ ನೋಡೋಣ. ವ, ಎ, ಢ, ಚ ಎಂಬ ನಾಲ್ಕು ಅಕ್ಷರಗಳನ್ನು ಕೊಟ್ಟಿದ್ದಾರೆ. ಒಂದು ಎರಡು ಚಂದ ಅಂತಕ್ಕಂಥ ಒಂದು ಪಾಠದಲ್ಲಿ ಚಿತ್ರವನ್ನು ನೋಡುತ್ತಿರುವಾಗ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಮನೆಗೆಲಸದ ಬಗ್ಗೆ ವಿವರಣೆಯನ್ನು ನೀಡಿರ್ತಕ್ಕಂಥ ಒಂದು ವಿಶೇಷತೆಯನ್ನು ಕಾಣ್ತೀವಿ. ಇಲ್ಲಿ ಮೊದಲನೇ ಚಿತ್ರವನ್ನು ನೋಡಿದಾಗ ಒಲೆ ಚಿತ್ರವನ್ನು ನೋಡ್ತೀವಿ. ಓ ಅಂತ ಹೇಳ್ತೀವಿ. ಒಲೆ, ಒಂದು, ಒಲುಮೆ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಎರಡನೇ ಚಿತ್ರದಲ್ಲಿ ಎಲೆ ಚಿತ್ರವನ್ನು ಕೊಟ್ಟಿದ್ದಾರೆ. ಎ ಅಂತಕ್ಕಂಥ ಒಂದು ಅಕ್ಷರವನ್ನು ಚೌಕದಲ್ಲಿ ಬರ್ತಾರಲ್ಲ, ಎಳೆ, ಎಲೆ, ಎರಡು ಅಂತಕ್ಕಂಥ ಶಬ್ದವನ್ನು ಕೊಟ್ಟಿರ್ತಕ್ಕಂಥದ್ದು ಕಾಣ್ತೀವಿ. ಇನ್ನು ಮೂರನೇ ಚಿತ್ರದಲ್ಲಿ ಉಂಗುರ ಚಿತ್ರ, ಮೂರನೇ ಚಿತ್ರದಲ್ಲಿ ಉಂಗುರ ಚಿತ್ರವನ್ನು ಕೊಟ್ಟಿದ್ದಾರೆ. ಡ, ಡಂಗುರ, ಕಡಗ, ನಡುಕ. ಯಾಕಂದ್ರೆ ಇಲ್ಲಿ ಯಾವುದು ಅಂದರೆ ಕಡಗ ಅಂತಕ್ಕಂಥದ್ದು ಬರ್ತೀವಿ. ಎರಡನೇದ್ರಲ್ಲಿ ಎಲೆ, ಮೊದಲನೇದಲ್ಲಿ ಒಲೆ ಅಂತಕ್ಕಂಥದ್ದು ಕಾಣ್ತೀವಿ. ನಾಲ್ಕನೇ ಚಿತ್ರ ಚಮಚವನ್ನು ಕೊಟ್ಟಿದ್ದಾರೆ. ಚಿತ್ರ ನೋಡಿದ ತಕ್ಷಣ ಚ, ಚಳಿ, ಚಮಚ, ಚಂದ, ಚಮಚ ಅಂತಕ್ಕಂಥದ್ದನ್ನು ನಾವು ಗುರುತಿಸ್ತೀವಿ. ಕಲಾರಾಮರದು ಒಂದು ಸಂಸಾರ, ಆ ಸಂಸಾರ ಚಂದದ ಸಂಸಾರ ಅಂತಕ್ಕಂಥ ಕಾಣ್ತೀವಿ. ಕಲಾ ಮತ್ತು ರಾಮರದ ಒಂದು ಜೀವನದಲ್ಲಿ ನಡೆದಿರ್ತಕ್ಕಂಥ ಸಂಸಾರ ಸಾಗರದಲ್ಲಿ ಅವರದ್ದು ಎಂಥ ಸಂಸಾರವಾಗಿತ್ತು ಅಂದ್ರೆ ಚಂದದ ಸಂಸಾರವಾಗಿತ್ತು ಅಂತಕ್ಕಂಥ ಕಾಣ್ತೀವಿ. ಕಲಾರಾಮರಿಗೆ ಎರಡು ಸಂತಾನ, ಮಗ ಗಿರಿ, ಮಗಳು ಸುಮ. ಕಲಾರಾಮರಿಗೆ ಇಬ್ಬರು ಮಕ್ಕಳು, ಒಬ್ಬ ಗಿರಿ, ಇನ್ನೊಬ್ಬಳು ಸುಮ. ಕಲಾರಾಮರದು ದುಡಿಮೆಯ ಬದುಕು, ದುಡಿಮೆಯ ಆದಾಯ ಸಂಸಾರಕ್ಕೆ ಸಾಕು. ಕಲಾರಾಮರು ಮಗ ಮಗಳು ಓದಿಸಿದರು, ಸರಿಸಮನಾಗಿ ಓದಿಸಿದರು. ಗಿರಿ ಸುಮ ಓದಿ ಮುಂದೆ ಬಂದರು, ತಂದೆ ತಾಯಿಗೆ ಸಂತಸ ತಂದರು. ಚಂದದ ಬದುಕಿಗೆ ಒಂದು ಎರಡು ಸಾಕು. ಯಾಕಂದರೆ ಕಲಾರಾಮರಿಗೆ ಎರಡು ಮಕ್ಕಳು, ಮೊದಲನೇ ಮಗ ಗಿರಿ, ಮಗಳು ಸುಮ. ಇವರು ದುಡಿಮೆಯ ಒಂದು ಬದುಕನ್ನು ಸಾಗ್ತಾ ಹೋಗ್ತಾ ಇದ್ರು. ಇವರ ಆದಾಯ ಸಂಸಾರಕ್ಕೆ ಎಷ್ಟು ಬೇಕೋ ಅಷ್ಟು ಆದಾಯ ಬರ್ತಕ್ಕಂಥದ್ದನ್ನು ಕಾಣ್ತೀವಿ. ಆನಂತರ ಇಬ್ಬರು ಮಕ್ಕಳನ್ನು ಸರಿಸಮಾನಾಗಿ ಓದಿಸಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಇವರು ಓದಿ ಮುಂದೆ ಬಂದಿರತಕ್ಕಂಥ ಒಂದು ವಿಶೇಷತೆಯನ್ನು ಕಾಣ್ತೀವಿ. ಅದೇ ರೀತಿ ಲೆಕ್ಕಾಚಾರ ಅಂಕಿಗಳನ್ನು ಕೂಡಿಸುವುದನ್ನು ಕಲಿಸಿ. 30ಕ್ಕೆ 1ನ್ನು ಕೂಡಿಸಿದರೆ 31, 30ಕ್ಕೆ 2 ಕೂಡಿಸಿದರೆ 32, 30ಕ್ಕೆ 3 ಕೂಡಿಸಿದ್ರೆ 33, 30ಕ್ಕೆ 4 ಕೂಡಿಸಿದ್ರೆ 34, 30ಕ್ಕೆ 5ನ್ನು ಕೂಡಿಸಿದ್ರೆ 35, 30ಕ್ಕೆ 6ನ್ನು ಕೂಡಿಸಿದ್ರೆ 36, 30ಕ್ಕೆ 7ನ್ನು ಕೂಡಿಸಿದ್ರೆ 37, 38ಕ್ಕೆ 8ನ್ನು ಕೂಡಿಸಿದ್ರೆ 38, 39ಕ್ಕೆ 9ನ್ನು ಕೂಡಿಸಿದ್ರೆ 39, 30ಕ್ಕೆ 10ನ್ನು ಕೂಡಿಸಿದ್ರೆ 40. ಹೀಗೆ ಕೂಡಿಸುವ ಲೆಕ್ಕಗಳನ್ನು ನಾವು ಕಾಣ್ತೀವಿ. ಇನ್ನು ಕೂಡುವ ಲೆಕ್ಕ ಕಲಿಯಿರಿ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಮೊದಲನೇ ಲೆಕ್ಕ 24 12 ಕೊಟ್ಟಿದ್ದಾರೆ. 4 2ನ್ನು ಕೂಡಿಸಿದರೆ 6, 2 1 ಕೂಡಿಸಿದರೆ 3, ಒಟ್ಟು 36. ಇಲ್ಲಿ 24ಕ್ಕೆ 11ನ್ನು ಕೂಡಿಸ್ತಾರೆ. ಇಲ್ಲಿ 4 1 ಕೂಡಿಸಿದರೆ 5, 2 1 ಕೂಡಿಸಿದರೆ 3, ಒಟ್ಟು 35 ಆಗತಕ್ಕಂಥ ಕಾಣ್ತೀವಿ. 21ಕ್ಕೆ 11ನ್ನು ಕೂಡಿಸಿದಾಗ ಒಟ್ಟು 32, 21ಕ್ಕೆ 18ನ್ನು ಕೂಡಿಸಿದಾಗ 39 ಅಂಕಿಗಳು ಬರ್ತಕ್ಕಂಥ ಕಾಣ್ತೀವಿ. ಇನ್ನು ಚಟುವಟಿಕೆಯನ್ನು ನಾವು ನೋಡಿದಾಗ ಈ ಕೆಳಗಿನ ವೃತ್ತದಲ್ಲಿರುವ ಅಕ್ಷರಗಳನ್ನು ಗುರುತಿಸಿ ವೃತ್ತ ಹಾಕಿ. ಓ ಮೊದಲನೇ ಸಾಲದಲ್ಲಿ ಓ ಅಂತಕ್ಕಂಥ ಒಂದು ಎರಡು ಅಕ್ಷರಗಳನ್ನು ವೃತ್ತ ಹಾಕಿದ್ದಾರೆ. ನಾವು ಅದೇ ರೀತಿ ವೃತ್ತವನ್ನು ಹಾಕ್ತಾ ಹೋಗಬೇಕು. ಎ ಅಂತಕ್ಕಂಥ ಎರಡನೇ ಸಾಲದಲ್ಲಿ ಎ ಮತ್ತು ಎಗಳನ್ನು, ಡ ಅಂತಕ್ಕಂಥ ಸಾಲದಲ್ಲಿ ಡ ಮತ್ತು ಡಗಳನ್ನು, ಚ ಅಂತಕ್ಕಂಥ ಸಾಲದಲ್ಲಿ ಚ ಮತ್ತು ಚಗಳನ್ನು ಓದಿಸಿ. ಓ ಎ ಡ ಚ ತ ಡಂ. ಇಲ್ಲಿ ಎಡ, ಒಂದು, ಚಳಿ, ಒಲೆ, ಚಂದ, ತಾಂಡ, ಎರಡು, ಗುಂಡು ಅಂತಕ್ಕಂಥ ಶಬ್ದಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ನಾವು ಓದ್ತಾ ಹೋಗಬೇಕು. ಕಲಾರಾಮರದು ಒಂದು ಸಂಸಾರ, ಚಂದದ ಬದುಕಿಗೆ ಒಂದು ಎರಡು ಸಾಕು. ಯಾಕಂದರೆ ಒಂದು ಸಂಸಾರಕ್ಕೆ ಎರಡು ಮಕ್ಕಳು ಸಾಕು ಅಂತಕ್ಕಂಥ ಒಂದು ಮಾತನ್ನು ಕೇಳ್ತೀವಿ. ಒಂದು ಮನೆ, ಎರಡು ಮಕ್ಕಳು. ಇಲ್ಲಿ ಇಬ್ಬರು ಗಂಡ ಹೆಂಡತಿಗೆ ಇಬ್ಬರು ಮಕ್ಕಳನ್ನು ಹೆತ್ತಿರ್ತಕ್ಕಂಥ ಒಂದು ವಿಶೇಷತೆಯ ಪಾಠವನ್ನು ನೀಡಿರ್ತಕ್ಕಂಥ ಕಾಣ್ತೀವಿ. ಇನ್ನು ಬರೆಯಿರಿ. ಎ ಅಂತಕ್ಕಂಥ ಶಬ್ದವನ್ನು ಈ ಬಿಟ್ಟ ಸ್ಥಳದಲ್ಲಿ ತುಂಬಬೇಕು. ಎ ಎ ಅಂತಕ್ಕಂಥದ್ದು. ಡ ಅದೇ ರೀತಿ ತುಂಬಬೇಕು. ಯಾವ ರೀತಿ ಅಕ್ಷರ ಇದೆಯೋ ಅದೇ ರೀತಿ ನಾವು ತುಂಬ್ಕೋತಾ ಹೋಗಬೇಕು. ಇನ್ನು ಓ ಅಂತಕ್ಕಂಥ ಶಬ್ದವನ್ನು ನಾವಿಲ್ಲಿ ತುಂಬಬೇಕು. ಚ ಅಂತಕ್ಕಂಥ ಒಂದು ಶಬ್ದವನ್ನು ನಾವಿಲ್ಲಿ ತುಂಬ್ತಾ ಹೋಗಬೇಕು. ಇನ್ನು ಎಲೆ, ಚಂದ, ಕಡಗ, ಒಂದು ಈ ಶಬ್ದಗಳನ್ನು ಕೊಟ್ಟಿದ್ದಾರೆ. ಇದೇ ರೀತಿ ಈ ಶಬ್ದಗಳನ್ನು ಇಲ್ಲಿ ನಾಲ್ಕು ಮೂರು ಸಾಲುಗಳಲ್ಲಿ ಏನು ಮಾಡಬೇಕಂದ್ರೆ ತುಂಬ್ತಾ ಹೋಗಬೇಕು. ಇನ್ನು ಮುಂದಿನದಾಗಿ ಸ್ವರ ಚಿಹ್ನೆಯನ್ನು ಸೇರಿಸಿ ಬರೆಯಿರಿ. ಅಕ್ಷರಗಳನ್ನು ಕೊಟ್ಟಿದ್ದಾರೆ, ಅಕ್ಷರಗಳ ಮೇಲೆ ಸ್ವರ ಚಿಹ್ನೆಯನ್ನು ಬರಿಬೇಕು. ಇಲ್ಲಿ ಆ, ಎ, ಉ, ಕಿ, ಇ, ಅಮ್ ಅಂತಕ್ಕಂಥ ಸ್ವರಾಕ್ಷರ ಚೌಕಗಳನ್ನು ಕೊಟ್ಟಿದ್ದಾರೆ. ಅದರ ಕೆಳಗಡೆ ಅಕ್ಷರ ಇದಾವ. ಲ, ಲ, ಲೆ, ಲು, ಲಿ, ಲಮ್ ಅಂತಕ್ಕಂಥ ಕೊಟ್ಟಿದ್ದಾರೆ. ಅದೇ ರೀತಿ ಅಕ್ಷರಗಳನ್ನು ಬರಿತಾ ಹೋಗಬೇಕು. ಡ, ಡ, ಡೆ, ಡು ಅಕ್ಷರಗಳನ್ನು ನಾವಿಲ್ಲಿ ತುಂಬ್ತಾ ಹೋಗಬೇಕು. ಇನ್ನು ತ, ತಾ, ತೇ, ತು, ತಿ, ತಂ, ಚ, ಚ, ಚೆ, ಚು, ಚಿ, ಚಂ. ಬಿಂದಿಗೆಯಲ್ಲಿರುವ ಅಕ್ಷರಗಳನ್ನು ಬಳಸಿ ಆರು ಪದ ರಚಿಸಿ ಬರೆಯಿರಿ. ಬಿಂದಿಗೆಯಲ್ಲಿ ಅಕ್ಷರಗಳನ್ನು ಕೊಟ್ಟಿದ್ದಾರೆ, ಆ ಅಕ್ಷರಗಳನ್ನು ಬಳಸಿಕೊಂಡು ಬರೀಬೇಕು. ಮಗ, ಮರ, ಗರ, ಗಸ, ಎಲೆ, ಒಲೆ ಅಂತಕ್ಕಂಥ ಶಬ್ದ, ಆರು ಶಬ್ದಗಳನ್ನು ನಾವು ಬಳಸಿದ್ದೀವಿ. ಇಲ್ಲಿ ಬಿಟ್ಟಿರುವ ಸ್ಥಳವನ್ನು ಆವರಣದಲ್ಲಿರುವ ಸೂಕ್ತ ಪದದಿಂದ ತುಂಬಿಸಿ. ಅಲ್ಲಿ ಎರಡು ಪದಗಳನ್ನು ಬಿಟ್ಟ ಸ್ಥಳಗಳಲ್ಲಿ ಕೊಟ್ಟಿದ್ದಾರೆ. ಆ ಎರಡು ಪದಗಳಲ್ಲಿ ಯಾವ ಪದ ಸರಿ ಹೊಂದಿದೆಯೋ ಆ ಪದವನ್ನು ಇಲ್ಲಿ ಬರೀಬೇಕು. ಕಲಾರಾಮರದು ಒಂದು ಸಂಸಾರ. ಗಿರಿಸುಮ ಓದಿ ಮುಂದೆ ಬಂದರು. ಕಲಾರಾಮರಿಗೆ ಎರಡು ಸಂತಾನ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣ್ತೀವಿ. ಇನ್ನು ಈ ಅಂಕಿಗಳನ್ನು ಮುಂದಿನ ಖಾಲಿ ಜಾಗದಲ್ಲಿ ಬರೆಯಿರಿ. 31, 32, 33, 34, 35, 36, 37, 38, 39, 40 ಈ ರೀತಿಯ ಅಂಕಿಗಳನ್ನು ಕೊಟ್ಟಿದ್ದಾರೆ. ಯಥಾಯಥಾಗಿ ಈ ಚೌಕದಲ್ಲಿ ನಾವೇನು ಮಾಡಬೇಕು? ಬರಿತಾ ಹೋಗಬೇಕು. ಖಾಲಿ ಬಿಟ್ಟಿರುವ ಜಾಗದಲ್ಲಿ ಕ್ರಮವಾಗಿ ಅಂಕಿಗಳನ್ನು ಬರೆಯಿರಿ. 31 ಕೊಟ್ಟಿದ್ದಾರೆ, 32, 33, 34ನ್ನು ಬರೀಬೇಕು. 35 ಕೊಟ್ಟಿದ್ದಾರೆ, 36, 37, 38 ಕೊಟ್ಟಿದ್ದಾರೆ, 39, 40 ಅಂಕಿಗಳನ್ನು ಬರೀಬೇಕು. ಅದೇ ರೀತಿ ಕೂಡುವ ಲೆಕ್ಕಗಳನ್ನು ಮಾಡಿರಿ. 21 11ಕ್ಕೆ, 21ಕ್ಕೆ 11ನ್ನು ಸೇರಿಸಿದ್ರೆ 32, 1 1 2, 2 1 3. 26ಕ್ಕೆ 12 ಸೇರಿಸಿದ್ದಾರೆ, 6 2 8, 2 1 3. 29ಕ್ಕೆ 10ಕ್ಕೆ 10ನ್ನು ಸೇರಿಸಿದ್ದಾರೆ, 9 0 9, 2 1 3. 30 10, 30ಕ್ಕೆ 10ನ್ನು ಸೇರಿಸಿದ್ರೆ 40. ಇನ್ನು ಲಿಂಕ್ ಡಾಕ್ಯೂಮೆಂಟ್ ಸಾಕ್ಷರತಾ ಕಾರ್ಯಕ್ರಮ ಕರ್ನಾಟಕ ಸರ್ಕಾರದ ಒಂದು ಸವಿ ಬರಹ ಅಂತ ಒಂದು ಪುಸ್ತಕದಲ್ಲಿ ನಾವೇನು ಕಾಣ್ತೀವಿ? ಅಭ್ಯಾಸ ಪುಸ್ತಕವನ್ನು ಕಾಣ್ತೀವಿ. ಇದರಲ್ಲಿ 6ನೇ ಅಧ್ಯಾಯದಲ್ಲಿ ಒಂದು ಎರಡು ಚೆಂಡು ಅಂತಕ್ಕಂಥ ಒಂದು ಅಭ್ಯಾಸ ಪುಸ್ತಕದಲ್ಲಿ ನಾವು ಕಾಣ್ತೀವಿ. 6ನೇ ಅಧ್ಯಾಯ ಒಂದು ಎರಡು ಡಂಗೂರ ಚಮಚ ಅಂತಕ್ಕಂಥ ನಾಲ್ಕು ಶಬ್ದಗಳನ್ನು ಕೊಟ್ಟಿದ್ದಾರೆ. ಈ ನಾಲ್ಕು ಶಬ್ದಗಳನ್ನು ಏನು ಮಾಡ್ಬೇಕಂದ್ರೆ ಈ ಪೇಜದ ಸಾಲುಗಳಲ್ಲಿ ನಾವೇನು ಮಾಡ್ಬೇಕಂದ್ರೆ ಬರಿತಾ ಹೋಗಬೇಕು. ಮುಖಕ್ಕೆ ಮೂಗು ಚಂದ, ಮೂಗಿನ ಮೇಲೆರಡು ಕಣ್ಣು ಚಂದ ಎಂಬ ನಾಣ್ಣುಡಿಯನ್ನು ಕಾಣ್ತೀವಿ. ಯಾಕಂದರೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿನಂತೆ ಮುಖಕ್ಕೆ ಯಾವ ರೀತಿಯ ಮೂಗು ಚಂದವಾಗುತ್ತೋ ಹಾಗೆಯೇ ಕಣ್ಣುಗಳೆರಡು ಚಂದವಾಗಿ ಕಾಣ್ತಾರ. ಅದೇ ರೀತಿ ಇಲ್ಲಿ ನಾವು ಸಹಜವಾದ ಒಂದು ಗುಣವನ್ನು ಅರಿತೀವಿ. ಯಾಕಂದರೆ ಸೌಂದರ್ಯಕ್ಕೆ ಮಾರಿ ಹೋಗ್ತಕ್ಕಂಥ ಒಂದು ವಿಶೇಷತೆಯನ್ನು ನಾವು ಕಾಣ್ತೀವಿ. ಇಲ್ಲಿ ಯಾವ ರೀತಿ ನಾವು ಓದು ಬರಹವನ್ನು ಕಲಿತೀವೋ ಅದೇ ರೀತಿ ನಮ್ಮಲ್ಲಿ ಎಲ್ಲವನ್ನ ಅರಿತಾ ಮುಂದೆ ಜೀವನವನ್ನು ಸಾಗಿಸ್ತೀವಿ. ಚಂದದ ಬದುಕಿಗೆ ಒಂದು ಎರಡು ಸಾಕು. ಯಾಕಂದರೆ ಇಲ್ಲಿ ಒಂದು ಚಂದದ ಬದುಕಿಗೆ ಎರಡು ಮಕ್ಕಳನ್ನ ಹೆತ್ತಿರ್ತಕ್ಕಂಥ ಕಲಾರಾಮರ ಜೀವನದ ಒಂದು ವ್ಯವಸ್ಥೆಯನ್ನು ನಾವಿಲ್ಲಿ ಕಾಣ್ತೀವಿ. ಯಾಕಂದ್ರೆ ಅವರಿಬ್ಬರು ಗಿರಿ ಮತ್ತು ಸುಮ ಇಬ್ಬರನ್ನ ಹೆತ್ತಿರ್ತಕ್ಕಂಥ ಒಂದು ವಿಶೇಷತೆ ಕಾಣ್ತೀವಿ. ಅದೇ ಶಬ್ದಗಳನ್ನು ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಆ ಶಬ್ದಗಳನ್ನು ಈ ಪೇಜಿನಲ್ಲಿ ಬರಿತಾ ಹೋಗಬೇಕು. ಮುಂದಿನ ವಿಡಿಯೋನ ಮುಂದಿನದಲ್ಲಿ ನೋಡೋಣ. ಹಿರಿಯರಿಗೆ ಧನ್ಯವಾದಗಳು. ನಮಸ್ಕಾರ.